ನೋಡಿ, ನಾನು ಈ ಥರ ಕಟ್ ಮಾಡಿ ಕೊಡ್ತೇನೆ. ಯಾಕಂದರೆ ಈರುಳ್ಳಿ ಎಲ್ಲ ಪೀಸ್ ಮಾಡ್ಕೊಳ್ಳೋ ಮುಂದಾಗಲ್ಲ ಎಲ್ಲರಿಗೂ ಇದೇ ಥರ. ಈ ಸಣ್ಣ ಮಗು ಕೂಡ ಇದೇ ಥರ ನೋಡಿ ಅಲ್ಲ. ನೋಡಿ ಸ್ನೇಹಿತರೆ, ಯಜಮಾನ್ರಿಗೆ ಕೊಟ್ಟೆ. ಯಾವ್ಯಾವ ಸೀರೆಗಳು, ಒಂದಿಷ್ಟು ಸೀರೆಗಳು ಬಂದಿದ್ದಾವೆ. ಇವೆಲ್ಲ ಈಗ ಎತ್ತಿಡ್ತೇನೆ. ನನ್ನ ಗಂಡ. Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ಚೆನ್ನಾಗಿದ್ದೀನಿ ನೋಡಿ. ಬನ್ನಿ, ಆಲ್ರೆಡಿ 8 ಗಂಟೆ ಆಗಿದೆ. ಬಿಸಿಲು ಇನ್ನೂ ಅಷ್ಟೊಂದು ಬಿದ್ದಿಲ್ಲ, ಏನೋ ಮೋಡಾಗಿದೆ, ಮಳೆ ಬರೋ ಥರ. ಬಟ್ಟೆ ಏನು ತೊಳೆದು ಹಾಕಿಲ್ಲ, ಬಂದು ಹಾಕಬೇಕು. ಬೆಳಗ್ಗೆ ಬೆಳಗ್ಗೆ ಕೆಲ್ಸಕ್ಕೆ ಹೊಂಟಿದ್ದೀನಿ. ಸ್ವಲ್ಪ ಕೆಲಸ ಇದೆ ಆ ಕಡೆಗೆ, ಬೇರೆ ಬೇರೆ ಕೆಲಸಗಳದಾವು. ಅದಕ್ಕಾಗಿ ತಿಂಡಿ ಮಾಡಿಲ್ಲ. ಶೇಣಿಗೆ ಚಪಾತಿ ಈರುಳ್ಳಿ ಹಾಕಿ ಮಾಡಿಕೊಟ್ಟೆ. ಈರುಳ್ಳಿ ಚಪಾತಿ ನಮಗೂ ಇಟ್ಟಿದ್ದೇನೆ, ಬಂದು ಮಾಡಬೇಕು ಸ್ನೇಹಿತರೆ. ಸ್ನಾನ, ಪೂಜೆ, ಕಸ ಗುಡಿಸೋದು, ಪಾತ್ರೆ ತೊಳೆದು ಇದೇ ಆಗಿದೆ. ಬಟ್ಟೆ ತಿಂಡಿ ಮಾಡಿದ್ರೆ ಆಯ್ತು ಬಂದು ಅಂಥೇಳಿ ಬಂದು ಮಾಡ್ತೇನೆ. ಈಗ ಹೋಗಿ ಬರ್ತೀನಿ. ಕೆಲಸ ಮುಗಿಸ್ಕೊಂಡು ಎಷ್ಟು 10:30 ಹತ್ರ, 10:30 ಆಯ್ತು ನೋಡಿ. ಈಗ ಬಂದೀವಿ. ನಿನ್ನೆ ಏನು ನಾವು ಸೀರೆ ತರಲಿಕ್ಕೆ ಹೋಗಿದ್ವಿ ಅಲ್ಲ, ಅಲ್ಲಿ ಇರಲಿಲ್ಲಲ್ಲ, ವಾಪಸ್ ಬಂದಿದ್ವಿ. ಈಗ ಸೀರೆ ತೊಗೊಂಡು ಬಂದೀವಿ ಸ್ನೇಹಿತರೆ. ಸೀರೆ ಬಂದಿದೆ ನೋಡಿ, ಪಾರ್ಸಲ್, ಸೀರೆ ಪಾರ್ಸಲ್ ಬಂದಿದೆ, ಕಾಣಿಸ್ತಿರ್ಬೋದು. ಈಗ ಒಳಗೆ ಎತ್ತಿಟ್ಕೋತೀವಿ ನೋಡಿ. ಇಷ್ಟು ದೊಡ್ಡದು ಬಂದಿದೆ. ಕಾಂಜೀವರಂ ಸೀರೆಗಳು ಬಂದಿದೆ ತುಂಬಾ. ತೊಗೊಬರ್ರಿ, ಒಳಗೆ ಬರ್ರಿ. ಈಗ ತುಂಬಾ ಕೆಲಸ ಉಂಟು ಸ್ನೇಹಿತರೆ. ಇಲ್ಲಿ ಬಂದು ನೋಡಿ, ಏನು ಗೊತ್ತಾ, ಹರವೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ ಹರವೆ ಸೊಪ್ಪು. ಹಾಗೆ ಮೆಣಸಿನ ಗಿಡಗಳು ತುಂಬ ಚೆನ್ನಾಗಿ ಬಂದವು. ಇದಕ್ಕೆ ನೀರು ಯಾವ್ದು ಹಾಕ್ತಾಯಿದ್ದೀವಿ ಅಂದರೆ, ಇಲ್ಲಿ ನೋಡಿ, ಇದು ನೀರು. ಈರುಳ್ಳಿ ಏನೇ ತರಕಾರಿ ಕಟ್ ಮಾಡಿದರೂ ಬರೀ ತೆಂಗಿನ ಕಟ್ಟೆಗೆ ಹಾಕ್ತಿದ್ವಿ. ಇಲ್ಲ, ಈಗ ಈ ಥರ ಮಾಡಿದ್ದೀನಿ ನಾನು ನೋಡಿ. ಎಲ್ಲ ಕೊಳ್ತಿದೆ, ಕಾಣಿಸುತ್ತೆ ಇಲ್ಲ. ಅದಕ್ಕಾಗಿ ಯಾಕೆಂದರೆ ಇದು ಈ ಥರ ನೀರು ಹಾಕಿದರೆ ತರಕಾರಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ಮೆಣಸಿನ ಗಿಡಗಳು ಹೂ ಬಿಟ್ಟಿದ್ದಾವೆ, ಕಾಯಿ ಕೂಡ ಹಿಡಿತಾ ಇದ್ದಾವೆ. ನೋಡಬೇಕು ಎಂತಾಗುತ್ತೆ. ನಮ್ಮ ಮನೆಯವ್ರು ಜಾಸ್ತಿ ನೀರು ಹಾಕಿ ಹಾಕಿ ಮೆಂತ್ಯ ಸೊಪ್ಪು ಅಂತ ಸಾಯಿ ಹೊಡೆದ್ಬಿಟ್ರು. ಫುಲ್ಲು ನೀರು ಹಾಕ್ತಾರೆ ಸ್ನೇಹಿತರು ಅವರು. ಬರೀ ನೀರಲ್ಲೇ ನಿಲ್ಲಿಸ್ತಾರೆ, 2 ಟೈಮ್ ಫುಲ್ ನೀರು ಹಾಕ್ತಾರೆ ಚಟ್ಟಿಗಳಿಗೆ. ಅದಕ್ಕಾಗಿ ಆ ಥರ ಆಗಿದೆ. ಇಲ್ಲಿ ಕೂಡ ಮೆಣಸು ಹೂ ಬಿಟ್ಟಿದೆ, ಈಗ ಇದು ಬಿಟ್ಟಿದೆ. ಅಷ್ಟು ಗಿಡಗಳು ಹೂ ಬಿಡ್ತಾ ಇದೆ ಈಗ. ಇನ್ನೀಗ ಮುಂದಿನ ಕೆಲಸ ನೋಡುವ. ನಮ್ಮ ಯಜಮಾನ್ರು ಒಳಗೋದಿಟ್ರು. ಇಟ್ರೇನ್ರಿ? ಇಟ್ರು ನೋಡಿ, ಇಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಈಗ ಬೇಗ ಬೇಗ ಕೆಲಸಗಳನ್ನು ಮಾಡ್ತೇನೆ ನೋಡಿ. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಆವಾಗಲೇ ಕಟ್ ಮಾಡಿ ಇಟ್ಟು ಹೋಗಿದ್ದೆ ಕೆಲಸಕ್ಕೆ ಹೋಗುವಾಗ. ಈಗ ಇಲ್ಲಿ ನೋಡಿ, ಇದಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಷ್ಟು. ಇದು ಮಸಾಲೆ ಖಾರ, ಚಿಲ್ಲಿ ಪೌಡ್ರ್ ಅನ್ನೋಕ್ಕಿಂತ ಇದೊಂಥರ ಮಸಾಲೆ ಖಾರ ಟೇಸ್ಟಾಗಿರುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡ್ಬಿಡ್ತೀನಿ.
ನೋಡಿ ಸ್ನೇಹಿತರೆ, ಇಲ್ಲಿ ಖಾರ, ಎಣ್ಣೆ, ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡಿದ್ದೀನಿ. ನಾನಿಲ್ಲಿ ಕೊತ್ತಂಬರಿ ಕಟ್ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ. ಖಾರ ಹಾಕಿಬಿಟ್ನಲ್ಲ, ಅದಕ್ಕೆ ಯಜಮಾನ್ರು ಕಟ್ ಮಾಡ್ತಾಯಿದ್ರು. ಇದಕ್ಕೆ ಹಾಕಿಬಿಟ್ರಲ್ಲ, ಸಣ್ಣದಾಗಿ ಕಟ್ ಮಾಡ್ತಾ ಕೂತಿದ್ದಾರೆ ಅಲ್ಲ ರೀ. ಇವತ್ತು ನೋಡಿ ಅಡುಗೆ ಕೆಲಸಕ್ಕೆ ಹೆಲ್ಪ್ ಮಾಡೋಕೆ ಬಂದ್ರೇನ ನಿಮಗೆ ಹೊಟ್ಟೆ ಹಸಿದ್ಬಿಟ್ಟಿದೆ ಸ್ನೇಹಿತರೆ ನನಗೆ. ಹಾಗಾಗಿ ಕೆಲ್ಸಕ್ಕೆ ಹೋಗಿ ಬಂದರೆ ಹೊಟ್ಟೆ ಹಸ್ದಂಗೆ ಆಯಿತು. ಅದಕ್ಕಾಗಿ ಬೇಗ ಬೇಗ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟು ಹೋಗಿದ್ನಲ್ಲ, ಅಷ್ಟು ಹಾಕಿ ಜಾಡಿಸ್ಬಿಡ್ರಿ ಅದು. ತೆಗಿ ನೋಡಿ, ಈ ಥರ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ತುಂಬ ಇದನ್ನು ಮಾಡಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೋದು ಬೇಡ. ಇದನ್ನು ತುಂಬ ಸತಿ ಹಾಕಿದ್ದೀನಿ. ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿಬಿಟ್ರೆ ನೋಡಿ, ಚಿಲ್ಲಿ ಪೌಡರ್ ಹಾಕಿರ್ತೀವಲ್ಲ, ತುಂಬ ಟೇಸ್ಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹಾಗೆ ಬಿಟ್ಬಿಡ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ಈ ಥರ ಇದನ್ನು ಲಟ್ಟಿಸ್ಕೊತೇನೆ. ಹಿಟ್ಟು ಹಾಕಿ ಚಿಕ್ಕ ಚಿಕ್ಕ ಉಳ್ಳಿ ಮಾಡಿ, ಇದ್ರ ತುಂಬ ಸತಿ ವಿಡಿಯೋಗಳನ್ನು ಹಾಕಿದ್ದೀನಿ ನಾನು, ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಉಳ್ಳಿಗಳನ್ನು ಇದೇ ಥರ ಈಗ ಒಂದಿಷ್ಟು ಒಂದು ಐದಾರು ಲಟ್ಟಿಸಿ ಎತ್ತಿ ಇಟ್ಕೋತೀನಿ. ನೋಡಿ, ಇಲ್ಲಿ ಈ ಥರ ಏನು ಲಟ್ಟಿಸಿ ಎತ್ತಿಟ್ಟಿದ್ನೆಲ್ಲ ಸ್ನೇಹಿತರೆ, ಇದರೊಳಗಡೆ ಮಾಡಿಟ್ಟಿರೋಂಥ ಸ್ಟಫಿಂಗನ್ನು ಹಾಕ್ತೇನೆ. ಬೆಳಗ್ಗೆ ತಿಂಡಿಗೆ ಆಯಿತು, ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಇದು. ಏನು ನಾವು ಪದಾರ್ಥನೇ ಬೇಕಾಗಿಲ್ಲ. ಇದರೊಟ್ಟಿಗೆ ಒಂದು ಟೊಮೆಟೊ ಸಾಸು, ಇಲ್ಲ ಅಂದರೆ ಚೂರು ಮೊಸರು ಇದ್ದರೆ ಸಾಕು. ನೋಡಿ, ಈ ಥರ ಸ್ಪೂನಿಂದ ಹರಡ್ಕೊಳ್ಳಿ. ಈಗ ನಾನು ಏನು ಮಾಡ್ತೀನಿ, ಇಲ್ಲಿ ಏನು ಇನ್ನೊಂದು ಮಾಡಿಟ್ಟಿರ್ತೀನಿ ನೋಡಿ, ಅದನ್ನು ಈ ಥರ ಹಾಕ್ತೀನಿ. ಸ್ವಲ್ಪ ಎಲ್ಲಿ ಕಮ್ಮಿ ಆಗುತ್ತೆ ನೋಡಿ, ಅಲ್ಲಿ ಏನು ಮಾಡ್ಕೊಳ್ಳಿ, ಈ ಥರ ಸ್ವಲ್ಪ ಜಗ್ಗಿಡ್ಕೊಂಡು ಪ್ರೆಸ್ ಮಾಡ್ಕೊಳ್ಳಿ. ಈಗ ಇದ್ರ ಮೇಲೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಈ ಥರ ಜಾಸ್ತಿ ಏನು ಬೇಡ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತೆ ಪ್ರೆಸ್ ಮಾಡಿ, ಒಂದು ಸ್ವಲ್ಪ ದೊಡ್ಡದಾಗುತ್ತೆ ಈಗ. ಅಂದರೆ ತುಂಬ ದಪ್ಪ ಆದರೂ ಕೂಡ ಚೆನ್ನಾಗಿರಲ್ಲ. ಈ ಥರ ನೋಡಿ, ನಾನೀಗ ಬೇಯಿಸಿ ತೋರಿಸ್ತೇನೆ ನಿಮಗೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನು ಮಾಡಿದೆ ಅಂದರೆ ಹಂಚು ಕಾದಿತ್ತು, ಹಾಕಿದೆ. ಈಗ ಹಾಗೆ ಎಣ್ಣೆದು ಏನು ಹಾಕಿಲ್ಲ, ಹಾಗೆ ಈ ಥರ ಸ್ವಲ್ಪ ಬೇಯಿಸ್ಕೊಂಡ್ಮೇಲೆ ಟರ್ನ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಬೇಕಂದವರು ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಬೇಡ ಅನ್ನೋರು ನೀವು ಇದನ್ನು ಮಾಡ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಟೇಬಲ್ ಸ್ಪೂನು ಅಥವಾ ನಾವೊಂದು ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಎಣ್ಣೆನ. ಹಾಕಿ ಎಲ್ಲ ಕಡೆ ನೋಡಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಮತ್ತು ಈ ಸೈಡು ಕೂಡ ಹಾಗೆ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ಪೂನಿಂದ, ಈಸಿಯಾಗಿ ಆಗುತ್ತೆ. ಈಗ ಎರಡೂ ಸೈಡ್ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಕೂಡಲೇ ಬೇಯುತ್ತೆ, ಲೇಟ್ ಆಗಲ್ಲ ಇದು ನೋಡಿ. ಯಾಕೆ ಅಂದರೆ ಒಳಗಡೆ ಈರುಳ್ಳಿ ಎಲ್ಲ ಇರುತ್ತೆ. ಈಗ ಕಟ್ ಮಾಡಿ ತಿನ್ನೋದಕ್ಕೆ ರೆಡಿಯಾಗುತ್ತೆ. ತುಂಬ ಸಿಂಪಲ್ಲಾಗಿ ಮಕ್ಕಳು ಒಂದೇ ಥರ ಚಪಾತಿ ತಿಂದು ಪದಾರ್ಥ ತಿಂದು ಬೋರಾಗಿದೆ ಅನ್ನುವಾಗ ಈ ಥರ ಮಾಡಿಕೊಡಿ. ಸ್ವಲ್ಪ ಚಪಾತಿ ಹಿಟ್ಟು ಚೂರು ದಪ್ಪ ತೊಗೊಳ್ಳಿ, ಯಾಕಂದರೆ ಈರುಳ್ಳಿ ಎಲ್ಲ ಹೊರಗೆ ಬರುತ್ತಲ್ಲ, ಅದಕ್ಕಾಗಿ. ಎರಡು ಸೈಡಿಗೆ ಚೆನ್ನಾಗಿ ಬೇಯಿತು. ಇಲ್ಲೆಲ್ಲ ಬಿಟ್ಕೊಳ್ಳುತ್ತೆ ನೋಡಿ, ಕಾಣುತ್ತೆ ನಿಮಗೆ ನೀಟಾಗಿ. ಈಗ ಬನ್ನಿ, ನಮ್ಮ ಮನೆಯವರಿಗೆ ಹಾಕಿ ಕೊಡ್ತೇನೆ. ರೆಡಿಯಾಗಿದೆ ನೋಡಿ ಚಪಾತಿ. ನೋಡಿ ಎಷ್ಟು ಈರುಳ್ಳಿ ಮಸಾಲಾ ಚಪಾತಿ ರೆಡಿ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ನಾನು ಇನ್ನೊಂದು ಮಾಡಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತೀನಿ ನೋಡಿ. ಹಿಂಗೆ ಬೇಗ ಬೇಗ ಇದಷ್ಟು ಮಾಡ್ಕೊಂಡ್ಬಿಡ್ತೀನಿ ನೋಡಿ. ನಾನು ಈ ಥರ ಕಟ್ ಮಾಡಿ ಕೊಡ್ತೇನೆ, ಯಾಕಂದರೆ ಈರುಳ್ಳಿ ಎಲ್ಲ ಪೀಸ್ ಮಾಡ್ಕೊಳ್ಳೋ ಮುಂದಾಗಲ್ಲ ಎಲ್ಲರಿಗೂ ಇದೇ ಥರ. ಈ ಸಣ್ಣ ಮಗು ಕೂಡ ಇದೇ ಥರ ನೋಡಿ ಅಲ್ಲ. ನೋಡಿ ಸ್ನೇಹಿತರೆ, ಯಜಮಾನ್ರಿಗೆ ಕೊಟ್ಟೆ. ಇನ್ನೂ ಆಯಿತು. ಇಲ್ಲೊಂದೆರಡು ಮಾಡಿದ್ದೀನಿ, ಇಲ್ಲೊಂದಿದೆ, ಇಲ್ಲೊಂದು ಸಣ್ಣದಿದೆ. ರೆಡಿಯಾಗಿದ್ದಾವೆ, ಬೇಯ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಈ ಥರ ಎಣ್ಣೆ ಅಥವಾ ಏನು ಬೇಡ ಅಂದರೆ ಡ್ರೈ ಆಗಿನೂ ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಡ್ರೈ ಆಗಿ ಬೇಯಿಸ್ಕೊಂಡು ತಿಂದರೆ. ಇಲ್ಲಿ ಯಜಮಾನ್ರು ತಿಂತಾಯಿದ್ದಾರೆ, ಬನ್ನಿ. ಟೇಸ್ಟ್ ಹೇಗಿದೆ ರೀ?
ಚೆನ್ನಾಗೈತಮ್ಮ.
ಚೆನ್ನಾಗಿ ಉಂಟಾ? ಸೂಪರಾ?
ಸೂಪರ್.
ಸೂಪರಾಗಿದೆ ಅಂತ ನೋಡಿ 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 ಇವ್ರದ್ದು ಹಬ್ಬ. ಈಗ ಬೆಳಗ್ಗೆ ಬೆಳಗ್ಗೆ ನನ್ನನ್ನು ಕೆಲ್ಸಕ್ಕೆ ಕರ್ಕೊಂಡೋಗಿದ್ರಲ್ಲ, ಯಾಕೆ ಕರ್ಕೊಂಡೋಗಿದ್ರಿ?
ಕೆಲಸ ಇತ್ತು ಕರ್ಕೊಂಡೋಗಿದ್ದೆ.
ಕೆಲಸ ಇತ್ತು ಗೊತ್ತುಂಟು, ಅದಕ್ಕೆ?
ಬಾತ್ರೂಮ್ ಕಿಟಕಿ ನೆಟ್ ಹಾಕ್ಲಿಕ್ಕಮ್ಮ.
ಹೌದಾ? ನೋಡಿ, ಬಾತ್ರೂಮ್ ಕಿಟಕಿ ನೆಟ್ ಹಾಕ್ಲಿಕ್ಕೆ ಅಂತ ಹೇಳಿದ್ರಲ್ಲ ನಮ್ಮ ಯಜಮಾನ್ರು, ಏನು ಗೊತ್ತಾ ಯಾಕೆ ಅಂತಂದರೆ ಅದಕ್ಕೆ ಉತ್ತರ ಕೊಡ್ತೇನೆ. ಅವ್ರ ಕಡೆನೂ ಕೊಡಿಸ್ತಿದ್ದೆ. ಚಪಾತಿ ಬೇಯಿಸ್ತಾ ಇದೆ, ಬೇಯಿಸ್ಕೊತ ಕೊಡ್ತೇನೆ. ಮೊನ್ನೆ ಆ ಕಿಟಕಿ ಬಾತ್ರೂಮಲ್ಲಿ ಒಂದು ಕಿಟಕಿ ಬಿಟ್ಟಿರ್ತಾರೆ ನೋಡಿ ಚಿಕ್ಕದು, ಅದ್ರೊಳಗಡೆಯಿಂದ ಹಾವು ಬಂದು ಶಿಸ್ತಾಗಿ ಒಳಗಡೆ ಕೂತ್ಬಿಟ್ಟಿದೆ. ಬೆಳಗ್ಗೆ 5 ಗಂಟೆಗೆ ಅಲ್ಲ ರೀ? ಬೆಳಗ್ಗೆ ಅದು ಎಷ್ಟೊತ್ತಿಗೆ ಬಂದು ಕೂತಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅಮ್ಮರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅದು ಯಾವಾಗ ಕೂತಿ. ಅವ್ರು 5 ಗಂಟೆಗೆ ಎದ್ದು ಬಾತ್ರೂಮ್ಗೆ ಹೋಗ್ತಾರಲ್ಲ, ಆವಾಗ ನೋಡಿದ್ದಂತೆ. ಸ್ವಲ್ಪ ಬಾಲ ನೋಡಿದ್ದಾರೆ ಅವ್ರು, ಬಾಗ್ಲ ತೆಗೆದ ತಕ್ಷಣ ಬಾಗ್ಲನೇ ಹಾಕಿಬಿಟ್ಟಿದ್ದಾರೆ ಹೆದರಿ. ಅದಕ್ಕಾಗಿ ನಮ್ಮ ಮನೆಯವರಾಗಲೇ 5:30ಗೆ 5:15ಕ್ಕೆ ತಾನೆ ಹೊರಟ್ರಲ್ಲ ನೀವು ಬೆಳಗ್ಗಿನ ಜಾವ 5:15ಕ್ಕೆ. ಇನ್ನು ಹಾಸಿಗೆಯಲ್ಲಿ ಇದ್ದೀವಿ ನಾವು, ಫೋನ್ ಮಾಡಿದರು ಹೀಗೆ ಆಗಿದೆ ಅಂಥೇಳಿ. ಹಾವು ಬಂದಿದೆ ಕಣೋ ಒಳಗಡೆ, ಹೆದರಿಕೆ ಆಗ್ತಾಯಿದೆ ಅಂತಂದ್ರೆ ಅಮ್ಮರು. ಹಾಗಾಗಿ ಮತ್ತು ನಮ್ಮ ಯಜಮಾನ್ರು ಆಗಲೇ ಹೋದರು. ಮತ್ತು ಅದು ಹೋಗಬೇಕಲ್ಲ ಹೊರಗಡೆ, ಕ್ಯಾರೆ ಅಲ್ಲ ರೀ? ಹಾಂ, ಬೇರೆದಾ?
ಬೇರೆದಂತ ನೋಡಿ. ಅದಕ್ಕಾಗಿ ಮತ್ತೆ ಹಾವ ಹಿಡಿಯೋರ್ನ ಕರ್ಕೊಂಬಂದು ಅದನ್ನ ಹಿಡಿಸಿದ್ರು. ಹಿಡಿಸ್ಬೇಕಾದ್ರೆ 7 ಗಂಟೆ ಆಯಿತಾ ನೋಡಿ. ಅವಾಗಿಂದ ನೋಡಿ 7 ಗಂಟೆವರೆಗೂ ಆಗಿದೆ ಅದು ಅವತ್ತು. ಅದಕ್ಕಾಗಿ ಇವತ್ತೊಂದು ಅದಕ್ಕೆ ನೆಟ್ ಹಾಕಿಬಿಟ್ಟಿವಿ ನಾವೇ ಹೋಗಿ. ಆಚೆ ಈಚೆ ಎಲ್ಲ ಕಡೆ ಮಳೆ ಹೊಡೆದು ಒಂದು ನೆಟ್ ಹಾಕಿದ್ವಿ. ಮತ್ತು ಅವರು ಯಜಮಾನ್ರು ಕೂಡ ಡ್ರೈವಿಂಗ್ ಹೋಗೋರು ಮಧ್ಯಾಹ್ನ ಅಲ್ಲ ರೀ, ಅಲ್ಲಿ ಇದ್ದಾರೆ ನೋಡಿ, ಕಾಣ್ತಾ ಇದ್ದಾರಲ್ಲ ಯಜಮಾನ್ರು ಡ್ರೈವಿಂಗ್ ಹೋಗ್ತಾರೆ ಮಧ್ಯಾಹ್ನ ಕಾರ್ಕಳಕ್ಕೆ. ಅದಕ್ಕಾಗಿ ಮತ್ತೆ ನಿಮ್ಮ ಮನೆಯಲ್ಲಿ ಕೆಲಸ ಮಾಡ್ಕೋತ ಕೂತ್ಕೊಳಕ್ಕೆ ಈಗ ಹೋಗಿ ಬರೋಣ ಬಾ ಅಂಥೇಳಿ ಹೋಗಿ ಬಂದೆ ನೋಡಿ. ಬನ್ನಿ ಈಗ ಏನಿಲ್ಲ ಸ್ನೇಹಿತರೆ, ಇಲ್ಲಿ ಒಂದು ಚೂರು ಚಹಾ ಇದೆ, ಚೂರು ಚಹಾ ಇದೆ. ಚಹಾನ ಬಿಸಿ ಮಾಡ್ಕೋತೇನೆ. ಒಂದು ಚಪಾತಿ ತಿಂತೇನೆ ನಾನು ಕೂಡ. ಚಪಾತಿ ತಿಂದು ಇನ್ನು ಇದೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಹಿಟ್ಟು ಹಾಕಿಬಿಡ್ತೇನೆ ಡಬ್ಬಿಗೆ. ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸ್ಬೇಕು, ಮನೆ ಒರೆಸ್ಬೇಕು. ಮನೆ ಒರೆಸಿಲ್ಲ. ಹಾಗೆ ನಾನು ಹೋಗೋದಿತ್ತಲ್ಲ, ಅದಕ್ಕಾಗಿ ಪೂಜೆ ಒಂದು ಬಿಡಬಾರ್ದು ಬೆಳಗ್ಗೆ ಅಂಥೇಳಿ ಪೂಜೆ ಒಂದು ಮಾಡಿ ಹೋದೆ. ಇಲ್ಲಿ ರೆಡಿ ಅದು ಎಲ್ಲ ಕೆಲಸ. ಈಗ ಇನ್ನು ಬೇಗ ಬೇಗ ನಾನು ತಿಂದು ಚಪಾತಿ ತಿಂದು ಮಾಡ್ತೇನೆ ಸ್ನೇಹಿತರೆ. ನಿಮ್ಗೆ ಯಾರಿಗೆಲ್ಲ ಈರುಳ್ಳಿ ಮಸಾಲೆ ಚಪಾತಿ ರೆಡಿಯಾಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಯಜಮಾನ್ರು ತಿಂದರು ಇನ್ನು ಹೊರಡ್ತಾರೆ ಸ್ನೇಹಿತರೆ. ಬನ್ನಿ, ಇವತ್ತು ಇದನ್ನು ಬಾಕ್ಸ ಬಿಚ್ಚಲಿಕ್ಕಾದರೆ ಬಿಚ್ಚಿ ತೋರಿಸ್ತೇನೆ, ಇಲ್ಲಾಂದರೆ ನಾಳೆ ತೋರಿಸ್ತೇನೆ. ನಮ್ಮ ಯಜಮಾನ್ರ ಫೋನ್ ನೋಡಿ, ನಮ್ಮ ಯಜಮಾನ್ರ ಬಟನ್ ಫೋನ್, ಮಗಂದು ಮಗಳದ್ದು ಅವರದ್ದು ಫೋಟೋ ಇದೆ ಅದರಲ್ಲಿ. ಅವ್ರದ್ದು ಸ್ವಲ್ಪ ಬಂದಿದೆ ಮುಖ ಇಲ್ಲಿ. ಚಿಕ್ಕ ವಯಸ್ಸಿನ ನಮ್ಮ ಧನುಷಂದು ಶ್ರೇಯನ್ ಮುಖನೇ ಬಂದಿಲ್ಲ ಕ್ಲಿಯರಾಗಿ, ಧನುಷನ ಮುಖ ಮಾತ್ರ ಬಂದಿದೆ. ಹಾಗಾಗಿ ಬನ್ನಿ ಈಗ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋತೇನೆ ಸ್ನೇಹಿತರೆ. ಯಜಮಾನ್ರು ಹೋಗಿ ರೇಷನ್ ತೊಗೊಂಬಂದ್ರೀಗ ಫುಲ್ಲು ರೇಷನ್ ಬಂದಿದೆ. ಹಾಗೆ ನಮ್ಮದು ಸೀರೆಗಳು ಸಹ ಬಂದಿದೆ. ಸೀರೆಗಳನ್ನೀಗ ಎತ್ತಿಡಬೇಕು. ಯಾವ್ಯಾವ ಸೀರೆಗಳು, ಒಂದಿಷ್ಟು ಸೀರೆಗಳು ಬಂದಿದ್ದಾವೆ. ಇದೆಲ್ಲ ಈಗ ಎತ್ತಿಡ್ತೇನೆ. ನನ್ನ ಗಂಡನಿಗೆ 40 ಕೆಜಿ ಅಕ್ಕಿ ಇಡ್ಲಿಕ್ಕೆ ಕಷ್ಟ ಆಗ್ತಾ ಉಂಟು. ನಾನಾದರೆ ಹೇಗೆ ಮೇಲೆ ಎತ್ತಿಡ್ಬೇಕ್ರಿ? ನಾನು ಇಡ್ತೀನಲ್ಲ ಎತ್ತಿ ಮೇಲೆ ಒಬ್ಬಳೇ. ಸೀರೆಗಳು ಇಷ್ಟೆಲ್ಲ ಅದಾವೆ ಸ್ನೇಹಿತರೆ. ಈಗ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಬೇಗ ಬೇಗ. ಸೀರೆಗಳನ್ನ ಎತ್ತಿ ಇಲ್ಲಿಟ್ಟೆ ಸ್ನೇಹಿತರೆ. ಇವತ್ತಿಷ್ಟು ಸೀರೆ ಬಂದಿದೆ, ಇಲ್ಲಿಟ್ಟಿದ್ದೇನೆ. ಹಾಗೆ ಡಬ್ಬಿ ಸ್ವಲ್ಪ ಧೂಳೆಲ್ಲ ಬಿದ್ದಂಗೆ ಇತ್ತು, ತೊಳೆದಿದ್ದೆ ನಾನು ಆವಾಗಲೇ. ಕ್ಲೀನ್ ಮಾಡಿ ತೊಳೆದು ಬಿಸಿಲಿಗೆ ಇಟ್ಟಿದ್ದೆ. ಮುಚ್ಚಳ ಮತ್ತು ಮುಚ್ಚಿಟ್ಬಿಡೋದು ಅಂದರೆ ಕರೆಕ್ಟಾಗತ್ತೆ. ಅವಾಗ ಕ್ಲೀನ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಧೂಳು ಒಂಥರ ಇದು ಆಗಿಬಿಡುತ್ತೆ. ಅದಕ್ಕಾಗಿ ಇವತ್ತು ಮಧ್ಯಾಹ್ನಕ್ಕೆ ಏನು ಮಾಡಲ್ಲ ಸ್ನೇಹಿತರೆ. ಇಲ್ಲಿ ಚಪಾತಿ ಇದಾವೆ. ಯಜಮಾನ್ರು ಕೂಡ ಹೊರಟು ಹೋದರು. ಇದನ್ನು ತಂದಿರೋದು ನಿನ್ನೆ ವಿಡಿಯೋದಲ್ಲಿ ಇದೆ. ಇದಕ್ಕಿದು ಸ್ಪಂಜು ಕಿಟಕಿಗೆ ಇದರಲ್ಲಿ 3 ಪೀಸ್ ಮಾಡಬೇಕೀಗ, ಕಟ್ ಮಾಡ್ಕೋಬೇಕು ನೋಡಿ. ಅದಕ್ಕಾಗಿ ಬನ್ನಿ, ಈಗ ನಾನು ಹೊರಗಡೆ ಹೋಗಲಿಕ್ಕಿದೆ. ಮತ್ತು ಯಜಮಾನ್ರು ಹೋದರು, ಇನ್ನು ಅವ್ರ ಕೆಲ್ಸಕ್ಕೆ ಮತ್ತೆ ನಾನು ಓಡಬೇಕು ನೋಡಿ. ಈಗ ಸೀರೆ ತೊಗೊಂಡು ಹೋದರು ಸ್ನೇಹಿತರು, ಒಬ್ಬರು ಬಂದಿದ್ದರು. ಸೀರೆಯಲ್ಲಿ ಸ್ಥಳ ಉಳೀತು ನೋಡಿ <laughs> ಸ್ವಲ್ಪ, ಇಲ್ಲೊಂದಿತ್ತು. ಈ ಥರ ಯಾವುದಂದರೆ ಇಲ್ಲಿದೆ ಕಮ್ಮಿ ಕ್ವಾಲಿಟಿ ಅಂದರೆ ಈ ಥರದ್ದು ಬಂದಿದ್ದಾವೆ. ಪುನಮ್ ಸೀರೆಗಳು ಡೈಲಿ ವೇರ್ದು ಒಂದು ತೊಗೊಂಡು ಹೋದರು 400. ಹಾಗಾಗಿ ಈಗ ಅವ್ರದ್ದು ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲ್ಲ, ಒಬ್ಬರು ಬೇಡ ಅಂತಾರಲ್ಲ, ಸುಮ್ಮನೆ ಯಾಕೆ ಅಂಥೇಳಿ ವಿಡಿಯೋ ಮಾಡಲ್ಲ ಸ್ನೇಹಿತರೆ. ಈಗ ಇನ್ನೂ ನಾನು ಪಾತ್ರೆ ತೊಳೆದೇ ಇಲ್ಲ. ನಮ್ಮಮ್ಮ ಒಂದು ಸ್ವಲ್ಪ ಫೋನ್ ಮಾಡಿದ್ಲು, ನಮ್ಮಮ್ಮನ ಹತ್ರ ಮಾತಾಡಿದೆ, ಬಟ್ಟೆದೆಲ್ಲ ತೊಳೆದು ಹಾಕಿದ್ದೀನಿ. ಇನ್ನು ಮ್ಯಾಟೆಲ್ಲ ಆಚೆ ಈಚೆ ಹೋಗ್ತಾರೆ ನೋಡಿ. ಇನ್ನು ಪಾತ್ರೆಗಳನ್ನ ಇಟ್ಕೊಂಡು ಕೂತಿದ್ದೀನಿ ಇಲ್ಲಿ ಈ ಥರ. ಈಗ ಬೇಗ ಬೇಗ ಪಾತ್ರೆಗಳನ್ನು ತೊಳ್ಕೊತೇನೆ. ಮೊದಲಿಗೆ ಪಾತ್ರೆ ತೊಳೆದು ನೋಡಿ, ಎಲ್ಲ ಕಡೆ ಗಲೀಜು ಗಲೀಜು. ನನಗೆ ಇದು ಆದರೆ ಸಹಿಸಲ್ಲ, ನಾನು ಏನಾದರೂ ಮಾಡಬೇಕು. ಇನ್ನೇನಿಲ್ಲ, ಯಾಕೆ ಸಾಯಂಕಾಲನೇ ಮಾಡಿಬಿಡ್ತೇನೆ. ಇದೊಂದಿಷ್ಟು ಬೇಗ ಬೇಗ ಪಾತ್ರೆಗಳನ್ನ ತೊಳಿತೀನಿ, ಇದಷ್ಟು ಕ್ಲೀನ್ ಮಾಡ್ಕೊತೀನಿ. ಗ್ಯಾಸ್ ಕಟ್ಟಿ ನೀರು ಹಾಕಿಬಿಡ್ತೀನಿ, ನೆನೀತದೆ. ಯಾಕಂದರೆ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊತ ಕೂತ್ಕೊಂಡೆಂದ್ರೆ ನಾನು ಬಟ್ಟೆ ಆರಲ್ಲ. ಅದಕ್ಕಾಗಿ ಏನು ಮಾಡಿದೆ, ನಾನು ತಿಂಡಿ ತಿಂದು ಇದನ್ನು ಮಾಡಿದೆ, ಅದನ್ನೇನು ಸೋಪ್ ಹಚ್ಚಿ ತಿಕ್ಕಿ ಬಿಡ್ತೇನೆ. ಓ, ನೀರು ಬೀಳ್ತದೆ. ಅದಕ್ಕಾಗಿ ಏನು ಅದು ಬಟ್ಟೆ ಆರಲ್ಲ ಅಂಥೇಳಿ ಬಟ್ಟೆ ತೊಳೆದು ಹಾಕ್ಬೇಕಂಥೇಳಿ ಓಡಿದೆ ಸ್ನೇಹಿತರೆ. ಅದಕ್ಕಾಗಿ ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೇನೆ. ಮತ್ತು ಈಗ ಸೀರೆ ಅವರಷ್ಟು ಬಂದ್ರಲ್ಲ, ಅದು ಏನು ಗೊತ್ತಾ, ಹೊರಗಡೆ ಮಾಡಬೇಕು. ಸೀರೆಗಳನ್ನು ಎಲ್ಲ ತೆಗೆದು ಹೊರಗಡೆ ಇಡಬೇಕು. ಹಾಗೆ ಮತ್ತು ಇದನ್ನು ಮಾಡಬೇಕಾಗತ್ತೆ, ರಿಪೀಟ್ ನಾವು ಜೋಡಿಸಿ ಒಳಗಡೆ ಇಡಬೇಕಾಗತ್ತೆ. ಇಲ್ಲಾಂದರೆ ಹಾಗೆ ಇಲ್ಲಿ ಹಾಕಿಬಿಟ್ರೆ ಏನಾಗುತ್ತೆ, ಧೂಳೆಲ್ಲ ಬೀಳ್ತದೆ. ಮತ್ತು ನಮ್ಮ ಚಿಕ್ಕ ಮನೆಯೆಲ್ಲ ಎಲ್ಲ ಇದು ಆಗಿಬಿಡುತ್ತೆ, ನಮ್ಮ ಯಜಮಾನ್ರಿಗೆ ಇದು ಅನಿಸ್ಬಿಡುತ್ತೆ ಒಂಥರ. ಅದಕ್ಕಾಗಿ ಬೇಡ ಅಂತೆಲ್ಲ ಮತ್ತೆ ಜೋಡಿಸಿ ಅದರೊಳಗಡೆ ಇಟ್ಟೆ ನಾನು. ಆವಾಗಲೇ ರೇಷನ್ ತಂದರು, ಇಲ್ಲೇ ಇಟ್ಟಿದ್ದಾರೆ. ಇನ್ನೂ ಇದೊಂದು ಚೀಲ ಒಳಗಿಡಬೇಕು, ಬೇರೆ ಚೀಲಕ್ಕೆ ಹಾಕಿ. ನಾನು ಎತ್ತಲ್ಲ, ಎತ್ತಿದರೆ ಸೊಂಟ ನೋವು ಬಂದುಬಿಡುತ್ತೆ. ಅದಕ್ಕಾಗಿ ಈಗ ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ ಸ್ನೇಹಿತರೆ. ಇದಷ್ಟು ಕ್ಲೀನ್ ಮಾಡಿ ಬೇಗ ಬೇಗ ಮಾಡಿಕೊಂಡು ಹೊರಗೆ ಹೋಗ್ತೇನೆ.